ಹಲೋ ಫ್ರೆಂಡ್ಸ್, ಇದೇ ಫೆಬ್ರವರಿ 16ರಂದು D Boss ಅವರ ಬರ್ತ್ಡೇ ಇದೆ. ಈ ದಿನಕ್ಕಾಗಿ ಅವರ ಫ್ಯಾನ್ಸ್ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಈಗಾಗಲೇ ಅವರ ಹೆಸರು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಲ್ಲಿದೆ ಅಂತಾನೆ ಹೇಳಬಹುದು.
ಹೌದು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಟ್ವಿಟರ್ ನೀವು ಎಲ್ಲೇ ನೋಡಿದ್ರು ಕೂಡ ಅವರ ಹೆಸರೇ ಟ್ರೆಂಡಿಂಗ್ನಲ್ಲಿ ಕಂಡು ಬರ್ತಿದೆ. ಎಷ್ಟೊಂದು ಅಭಿಮಾನಿಗಳು ಈ ಬಾರಿ D Boss ಅವರನ್ನು ಮೀಟ್ ಮಾಡಿ ವಿಶ್ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ರು. ಆದರೆ ಹುಷಾರಿಲ್ಲದ ಕಾರಣ ಈ ಬಾರಿ D Boss ಅವರು ಬರ್ತ್ಡೇ ಆಚರಿಸಿಕೊಳ್ಳಲ್ಲ ಅಂತ ಹೇಳಿಬಿಟ್ರು.
ಆದರೂ ಕೂಡ ಅವರ ಅಭಿಮಾನಿಗಳು ಅವರ ಹೆಸರಿನಲ್ಲಿ ಕೇಕ್ ಕಟ್ ಮಾಡ್ತಾರೆ ಹಾಗೂ ಎಷ್ಟೊಂದು ಕಡೆ ರಕ್ತದಾನ ಶಿಬಿರಗಳನ್ನು ನಡೆಸುತ್ತಾರೆ. ಅಭಿಮಾನಿಗಳಿಗೆ ಗಿಫ್ಟ್ ಆಗಿ ಫೆಬ್ರವರಿ 16ರಂದು ಡೆವಿಲ್ ಚಿತ್ರದ ಟೀಸರ್ ರಿಲೀಸ್ ಮಾಡಲಾಗುತ್ತೆ ಅಂತ ಚಿತ್ರತಂಡ ತಿಳಿಸಿದೆ. ಡೆವಿಲ್ ಟೀಸರ್ಗಾಗಿ ಅವರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ ಹಾಗೂ ಆ ಟೀಸರ್ ಟ್ರೆಂಡಿಂಗ್ ಆಗೋದು ಗ್ಯಾರಂಟಿ. ಇದೆಲ್ಲದರ ನಡುವೆ ಇನ್ನೊಂದು ಆಶ್ಚರ್ಯದ ವಿಚಾರ ಏನು ಅಂತ ನೋಡಿದ್ರೆ, ಕಿಚ್ಚ ಸುದೀಪ್ ಅವರು ತನ್ನ ಗೆಳೆಯ D Boss ಅವರ ಹುಟ್ಟುಹಬ್ಬಕ್ಕೆ ಗಿಫ್ಟ್ ಕೊಡಲೆಂದು ಹೊಸ ಕಾರು ಖರೀದಿ ಮಾಡಿದ್ದಾರೆ. ಗೆಳೆಯ D Boss ಹುಟ್ಟುಹಬ್ಬಕ್ಕೆ ಗಿಫ್ಟ್ ಕೊಡಲೆಂದು ಕಿಚ್ಚ ಸುದೀಪ್ ಅವರು ಜೀಪ್ ಕಂಪನಿಯ ಕಾರೊಂದನ್ನು ಖರೀದಿ ಮಾಡಿದ್ದರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.